ಬೆಂಗಳೂರಿನಲ್ಲಿ ಅದೆಷ್ಟೋ ರಸ್ತೆಗಳು ಗುಂಡಿ ಬಿದ್ದು ಹಾಳಾಗ್ತಾ ಇದೆ. ಇಂತಹ ಗುಂಡಿ ಇರುವಂಥ ರಸ್ತೆಗಳಲ್ಲಿ ತಿರುಗಾಡೋ ಪ್ರಯಾಣಿಕರಿಗಂತೂ ತುಂಬಾನೇ ಸಮಸ್ಯೆಗಳು ಉಂಟಾಗಿದೆ. ಬೇಗ ಹೋಗೋದಕ್ಕಾಗೋದಿಲ್ಲ, ಮಕ್ಕಳುಗಳನ್ನ ಕರ್ಕೊಂಡು ಬೇಗ ತಲುಪಕ್ಕಾಗ್ತಾ ಇಲ್ಲ. ಇಂಥ ಗುಂಡಿಗಳಲ್ಲಿ ಅದೆಷ್ಟೋ ಜನ ಕೈಯು ಕಾಲು ಮುರ್ಕೊಂಡಿರೋದು ಸುದ್ದಿನ ನೀವು ಕೇಳಿದ್ದೀರಾ, ನಾವು ಕೇಳ್ತಾ ಇದ್ದೀವಿ. ಹಾಗೇನೆ ಬೆಂಗಳೂರಿನಲ್ಲಿ ಈ ಥರ ಅದೆಷ್ಟೋ ಸಮಸ್ಯೆಗಳಿದೆ. ಆ ಸಮಸ್ಯೆಗಳನ್ನ ಬಗೆಹರಿಸೋದಕ್ಕೆ ಸರ್ಕಾರದಲ್ಲಿ ಹಣ ಇರುವಂತೆ ಇವ್ರು ಕೊಟ್ಟಿರೋ 5 ಯೋಜನೆಗಳನ್ನ ಫುಲ್ಫಿಲ್ ಮಾಡ್ತಾ ಇದೀವಿ ಅಂತ ಹೇಳ್ಕೋತಾರೆ. ಬಟ್ ಅದರಲ್ಲಿ ಯಾವುದನ್ನು ಕೂಡ ಫುಲ್ಫಿಲ್ ಆಗ್ತಿಲ್ಲ. ಆ ಸಮಸ್ಯೆಗಳನ್ನು ಕೂಡ ಬಗೆಹರಿಸೋಕ್ಕಾಗ್ತಾ ಇಲ್ಲ. ಅದೆಲ್ಲದರ ನಿಟ್ಟಿನಲ್ಲಿ ಸುರಂಗ ಮಾರ್ಗ ತೆಗೆದು ಇವರು ಯಾರನ್ನ ಮೆಚ್ಚಿಸ್ಬೇಕು ಅಂತ ತಲೆಯಲ್ಲಿ ಓಡ್ತಾ ಇದೆಯೋ ಗೊತ್ತಿಲ್ಲ. ಅದು ದಯವಿಟ್ಟು ಸರ್ಕಾರದಲ್ಲಿರೋ ಅಧಿಕಾರಿಗಳಿಗೆ ಕೈ ಮುಗಿದು ಕೇಳ್ಕೊತಾ ಇದ್ದೀವಿ, ನಮಗೆ ಸುರಂಗ ಮಾರ್ಗ ಅಂತೂ ಸದ್ಯದಲ್ಲಿ ಬೇಡವಾಗಿದೆ. ಆದರೆ ಬೆಂಗಳೂರಿನಲ್ಲಿ ಅದೆಷ್ಟೋ ಗುಂಡಿಗಳಿದೆಯಲ್ಲ, ಆ ಗುಂಡಿಗಳನ್ನು ಮುಚ್ಚಿಸಿ ಒಳ್ಳೆ ರೋಡನ್ನು ಮಾಡಿಕೊಟ್ರೆ ಟ್ರಾಫಿಕ್ ಸಮಸ್ಯೆ ಸದ್ಯಕ್ಕೆ ಕಡಿಮೆ.